ಮಹದಾಯಿ ಯೋಜನೆಗೆ ಕೇಂದ್ರ ಅಡ್ಡಗಾಲು ಆರೋಪ. ಗೋವಾ ಸಿಎಂ ಸಾವಂತ್ ಹೇಳಿಕೆಗೆ ಕೆರಳಿದ ಅನ್ನದಾತರು ಮತ್ತೊಂದು ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ ಹೋರಾಟಗಾರರು. ಜುಲೈ 31ರಂದು ಗದಗ ಜಿಲ್ಲೆ ನರಗುಂದದಲ್ಲಿ ರೈತರ ಸಭೆ ಕರೆಯಲಾಗಿದೆ. ಸಭೆಯನ್ನ ನಡೆಸಿ ದೆಹಲಿಯಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಪ್ರಧಾನಿ ನಿವಾಸದ ಎದುರು ಪ್ರತಿಭಟನೆಯನ್ನ ಮಾಡುವುದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ರಾಷ್ಟ್ರಪತಿ ಭವನದ ಮುಂದೆ ಪೆರೇಡ್ ಮಾಡುವುದಾಗಿ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಗೋವಾ ಒತ್ತಡಕ್ಕೆ ಕೇಂದ್ರ ಮಣಿಬಾರದು ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಜುಲೈ 31ರಂದು ಗದಗ ಜಿಲ್ಲೆ ನರಗುಂದದಲ್ಲಿ ಸಭೆ ಕರೆದಿದ್ದಾರೆ. ಸಭೆಯನ್ನ ನಡೆಸಿ ದೆಹಲಿಯಲ್ಲಿ ಹೋರಾಟ ಮಾಡುವುದಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇರೋದು. ಪ್ರಧಾನಿಯ ನಿವಾಸದ ಎದುರೇ ಪ್ರತಿಭಟನೆಯನ್ನ ಮಾಡಬೇಕು ಅಂತ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ರಾಷ್ಟ್ರಪತಿ ಭವನದ ಮುಂದೆ ಪೆರೇಡ್ ಅನ್ನ ಮಾಡೋದ್ರಾಗಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಗೋವಾ ಒತ್ತಡಕ್ಕೆ ಕೇಂದ್ರ ಯಾವುದೇ ಕಾರಣಕ್ಕೂ ಮಣಿಬಾರದು ಅನ್ನುವಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಮಹದಾಯಿ ಯೋಜನೆ ಅನ್ನೋದು ಒಂದು ಮಹತ್ವವಾದಂಥ ಯೋಜನೆ, ಬಹುವರ್ಷಗಳ ಕನಸು ಕೂಡ ಇದು. ಆದರೆ ಪದೇ ಪದೇ ಖ್ಯಾತೆ ತೆಗೆಯುವಂಥ ಕೆಲಸವನ್ನ ನಿರಂತರವಾಗಿ ಗೋವಾ ಮಾಡ್ಕೊಂಡು ಬರ್ತಾ ಇದೆ. ಇದೀಗ ಗೋವಾ ಸಿಎಂ ಒಂದು ಸ್ಟೇಟ್ಮೆಂಟ್ ಮಾಡಿರೋದಿದೆಯಲ್ಲ, ಇದು ನಮ್ಮ ಅನ್ನದಾತರ ಕೆರಳಿಸುವಂಥ ಕೆಲಸ, ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಆ ಕಾರಣಕ್ಕಾಗಿ ಇದೀಗ ಮಹತ್ವದ ಮೀಟಿಂಗ್ ಅನ್ನ ಇಟ್ಕೊಂಡಿದ್ದಾರೆ. ಜುಲೈ 31ಕ್ಕೆ ಈ ಮೀಟಿಂಗ್ ನಡೆಯುತ್ತೆ. ಈ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಏನು ಮಾಡಬೇಕು, ಮುಂದಿನ ಹೋರಾಟ ಹೇಗಿರಬೇಕು, ಮುಂದಿನ ಹೋರಾಟದ ಸ್ವರೂಪ ಯಾವ ರೀತಿಯಾಗಿರಬೇಕು ಅಂತ ಪ್ಲಾನ್ ಮಾಡ್ಕೊಳ್ಳಲಿದ್ದಾರೆ. ಅದರ ಜೊತೆಗೆ ಎಲ್ಲಾದರೂ ಗೋವಾ ಸಿಎಂ ಮಾತನ್ನ ಕೇಂದ್ರ ನಾಯಕರುಗಳು ಕೇಳಿಸ್ಕೊಂಡ್ರೆ ಅದರ ವಿರುದ್ಧ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಹೋರಾಟಗಾರರು ಏನು ಹೇಳ್ತಾರೆ, ಏನು ಪ್ಲಾನ್ ಮಾಡ್ಕೊಂಡಿದ್ದಾರೆ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅವ್ರನ್ನ ಮಾತಾಡಿಸಿದ್ದಾರೆ, ನೋಡೋಣ ಬನ್ನಿ.
ಮತ್ತೆ ಗೋವಾ ಸರ್ಕಾರ ಖ್ಯಾತೆ ತೆಗೆದಿದೆ, ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಅಂತೇಳಿ ಗೋವಾ ಸಿಎಂ ಸಾವಂತ್ ಹೇಳಿದ್ದಾರೆ. ಇದರ ನಡುವೆ ಇಲ್ಲಿ ಅಂದರೆ ರೈತರು ಮತ್ತೊಂದು ಹೋರಾಟಕ್ಕೆ ಅಣಿ ಆಗ್ತಿದ್ದಾರೆ. ನನ್ನ ಜೊತೆ ರೈತರೇ ಇದ್ದಾರೆ, ನಾನು ಅವರನ್ನೇ ಮಾತಾಡಿಸ್ತೀನಿ. ಸರ್, ಪದೇ ಪದೇ ಗೋವಾ ಇವತ್ತು ಮಹದಾಯಿ ವಿಚಾರವಾಗಿ ಖ್ಯಾತೆ ತೆಗಿತಾ ಇದೆ, ಏನು ಹೇಳ್ತೀರಿ, ಮುಂದೆ ತಾವೇನು ಮಾಡ್ತೀರಿ?
ಸ್ಪಷ್ಟವಾಗಿ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ಇವತ್ತು ಒಂದು ಗಟ್ಟಿಯಾದಂಥ ನಿಲುವನ್ನು ತಗೊಂಡಿದ್ದಾರೆ. ಅವರಿಗೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅಂಥವರು ನಮ್ಮ ರಾಜ್ಯಕ್ಕೆ ಬೇಕು. ಏನು ಗೋವಾ ಮುಖ್ಯಮಂತ್ರಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಸುಪ್ರೀಂ ಕೋರ್ಟ್ ನೇಮಕ ಮಾಡಿದಂಥ ಟ್ರಿಬ್ಯುನಲ್ನಲ್ಲಿ ಬಂದಂಥ ಇದು ಆದೇಶ, ಹೈಕೋರ್ಟ್ಗೆ ಹೋಗ್ತೀರಂದ್ರೆ ಆ ರಾಜ್ಯದ ಮುಖ್ಯಮಂತ್ರಿ ಆಗಿ ಇರಲಿಕ್ಕೆ ಅವರು ಅರ್ಹರಲ್ಲ. ಇದು ಎಲ್ಲೇ ಒಂದು ಕಡೆಗೆ ರಾಜಕೀಯ ಪಿತೂರಿ ನಡೀತಾ ಇದೆ. ಇದರ ಬಗ್ಗೆ ನಾವು I don't care ತಲೆ ಕೆಡಿಸೋಲ್ಲ ಗೋವಾ ಮುಖ್ಯಮಂತ್ರಿ ಬಗ್ಗೆ. ಕರ್ನಾಟಕದಲ್ಲಿ 28 ಮಂದಿ ಸಂಸದರಿದ್ದಾರೆ, ಏನು ಮಾಡ್ತಾ ಇದ್ದಾರೆ?
12 ಮಂದಿ ರಾಜ್ಯಸಭಾ ಸದಸ್ಯರಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಇವರು? ಇವತ್ತು ಕರ್ನಾಟಕದಲ್ಲಿ ಇರುವಂಥ ಸಂಸದರು ಮತ್ತು ಗೋವಾದ ಪರವಾಗಿ ಗೋವಾ ಒಬ್ಬ CM ಈ ಥರ ಹೇಳಿಕೆ ಹೇಳೋದಕ್ಕೆ ಅವರಿಗೆ ಸರಿಯಾದ ದಿಕ್ಕಿನಲ್ಲಿ ಹೇಳುವಂಥ ಶಕ್ತಿ ಇಲ್ಲ ಅಂದ್ರೆ ಇವ್ರಿಗೆ. ಮತ್ತು ಅಲ್ಲೇ ಗೋವಾಕ್ಕೆ ಹೋಗಿ ಎಲೆಕ್ಷನ್ ಮಾಡಿ ಅಲ್ಲೇ ಆರಿಸಿ ಬರಲಿಲ್ಲ ಇವರು. 28 ಮಂದಿ ಸಂಸದರು, ರಾಜ್ಯಸಭಾ ಸದಸ್ಯರು ಅಲ್ಲೇ ಹೋಗ್ಲಿಲ್ಲ. ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಆದ್ರೆ ದಯವಿಟ್ಟು ಹೇಳ್ತಾ ಇದ್ದೇನಲ್ಲ, ಇವತ್ತ ನಾನು ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಹೇಳ್ಬೇಕಂದ್ರೆ ಒಂದು ಒಳ್ಳೆಯ ಅದ್ಭುತವಾದ ಗಂಡಸ್ತನದ ನಿರ್ಣಯವನ್ನು DK Shivakumar ಅವರು ತಗೊಂಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಯವರು ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಾರೆ.
ನೀವು ಎಲ್ಲ ಹೋರಾಟ ಮಾಡ್ತೀರಿ, ಇದಕ್ಕೆ ತಾರ್ಕಿಕ ಅಂತ್ಯ ಯಾವಾಗ ಕಾಣೋದು ಅಂತ, ನೀರು ಕುಡಿತೋದ್ರೋ ಇಲ್ಲೋ ಅಂತ.
ನೋಡಿ, ಹೋರಾಟಕ್ಕೆ ಸಂವಿಧಾನದಲ್ಲಿ ಅದರದೇ ಆಗಿರುವಂಥ ಶಕ್ತಿ ಇರೋದ್ರಿಂದ ನಾವು ಹೋರಾಟವನ್ನು ಮಾಡ್ತೇವೆ. ಕೊನೆಗೆ ಇದು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಇತ್ಯರ್ಥ ಆಗ್ಬೇಕಾದಂಥ ಒಂದು ವಿಷಯ. ಈ ಕಳೆದ ಬಾರಿ ಅನಂತ್ ಕುಮಾರ್ ಅವರು ನಮ್ಮನ್ನು ಡೆಲ್ಲಿ ಕರ್ಕೊಂಡೋಗಿ ಸಾಕಷ್ಟು ಹೋರಾಟ ಮಾಡಿದ್ಮೇಲೆ ಡೆಲ್ಲಿ ಕರ್ಕೊಂಡು ಹೋದ್ರು. ಪ್ರಧಾನಮಂತ್ರಿಗಳು ಯಾವ ರೀತಿ ಇಂದಿರಾ ಗಾಂಧಿ ಅವರು ದಿಟ್ಟವಾದಂಥ ನಿರ್ಧಾರ ತಗೊಂಡಿದ್ರಲ್ಲ, ಅದೇ ರೀತಿ ನರೇಂದ್ರ ಮೋದಿ ಅವರು ಕೂಡ ದಿಟ್ಟವಾದಂಥ ನಿರ್ಧಾರ ತಗೋಬೇಕೈತಿ. ಎಲ್ಲ ಒಂದ್ ಕಡೆ ರಾಜಕೀಯ ನಡೀತಾ ಇದೆ. ಇಲ್ಲಿ ತಮಿಳ್ನಾಡು ವಿಷಯ ಇದ್ದಾಗ ಅಲ್ಲಿ ಹುಲಿ ಕಾರಿಡಾರ್ ಇದೆ, ಆನಿ ಕಾರಿಡಾರ್ ಇದೆ ಅಂತ ಅದಕ್ಕೆ ಇವತ್ತು ಛತ್ತೀಸ್ಗಢದಿಂದ ಕರೆಂಟ್ ಅಂತ ತಗೊಂಡು ಹೋಗ್ಬೇಕಂತ ಅದಕ್ಕೆ ಯೋಜನೆಗೆ ಪ್ರಧಾನಮಂತ್ರಿಗಳು ಅತ್ಯಂತ ಸ್ಪಷ್ಟವಾಗಿ ಉತ್ತರ ಕೊಡ್ತಾ ಇದ್ದಾರೆ. ಈ ಮಹದಾಯಿ ವಿಚಾರದಾಗ ಯಾಕೆ ರಾಜಕೀಯ ಮಾಡ್ತಾ ಇದ್ದಾರೆ? ಒಂದು, ಈಗ ಗೋವಾ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ನಾನು ಮತ್ತೆ ಹೈಕೋರ್ಟಿಗೆ ಹೋಗ್ತೇನೆ ಅಂತ. ಈಗ ಆಗಲೇ ಇವತ್ತು ನಮ್ಗೆ ಟ್ರಿಬ್ಯುನಲ್ ಆದೇಶ ಬಂದಿದೆ. ಆದೇಶ ಎಲ್ಲಿಂದ ಬಂತು? ಪ್ರಧಾನಮಂತ್ರಿಗಳು ಏನ್ ಹೇಳಿದ್ರು, ಅವತ್ತಿನ ಗೋವಾ ಮುಖ್ಯಮಂತ್ರಿ ಏನ್ ಹೇಳಿದ್ರು? ಟ್ರಿಬ್ಯುನಲ್ ಆದೇಶಕ್ಕೆ ಎರಡು ಕಡೆ ನಾವು ಒಮ್ಮತ ಇರೋಣ ಅಂತ. ಇವಾಗ ಟ್ರಿಬ್ಯುನಲ್ ಆದೇಶ ಬಂದ್ರು ಕೂಡ ಮತ್ತೆ ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳುದು ಇದು ದೊಡ್ಡ ತಪ್ಪು ಅಂತ ಒಂದ್ ಕಡೆ ಹೇಳ್ತೇವೆ. ಮತ್ತೊಂದು ರಾಜ್ಯ ಸರ್ಕಾರ DK Shivakumar ಇವತ್ತು ಏನು ಅತ್ಯಂತ ಸ್ಪಷ್ಟವಾಗಿ ಆ ಸ್ಪಷ್ಟೀಕರಣ ಕೊಟ್ಟಾರ.
ಗೋವಾ ಇಲ್ಲಿ ಅಂದರೆ ಪದೇ ಪದೇ ಖ್ಯಾತಿ ತೆಗೆಯೋದನ್ನ ಬಿಟ್ಟು ಬಿಡಬೇಕು. ನಾವು ಇದೇ ತಿಂಗಳು 31ರಂದು ಬಂಡಾಯದ ನೆಲ ನರಗುಂದದಲ್ಲಿ ರೈತರ ಒಂದು ಸಭೆ ನಡೆಸ್ತೀವಿ. ಸಭೆ ಕರೆದು ಒಂದು ಅಂತಿಮ ತೀರ್ಮಾನವನ್ನು ಮಾಡ್ತೀವಿ. ಮತ್ತೆ ಇಲ್ಲಿ ಅಂದರೆ ದೆಹಲಿ ಚಲೋ ಮಾಡಿ ಇಲ್ಲಿ ರಾಷ್ಟ್ರಪತಿ ಭವನದ ಮುಂದೆ ಇಲ್ಲಿ ಅಂದರೆ ಪರೇಡ್ ಮಾಡ್ತೀವಿ. ನರೇಂದ್ರ ಮೋದಿ ಬಾಗಿಲ ಮುಂದೆ ಇಲ್ಲಿ ನಾವು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ. ಇದಕ್ಕೆ ಕೇಂದ್ರ ಸರ್ಕಾರ ಆಸ್ಪದ ಕೊಡಬಾರ್ದು. ತಕ್ಷಣವೇ ಇಲ್ಲಿ ಅಂತಂದರೆ ಇಲ್ಲಿ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಟ್ಟು ಮಹದಾಯಿ ಕಾಮಗಾರಿಗೆ ಅನುಕೂಲ ಮಾಡಿ ಕೊಡಲಿ ಅನ್ನೋದು ಉತ್ತರ ಕರ್ನಾಟಕದ ಅನ್ನದಾತರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, TV5 Hubballi.